ಈಗಾಗಲೇ ಬಿಸಿಲು ಹೆಚ್ಚಾಗುತ್ತಿದ್ದು ಜನ ಬಿಸಿಲಿನ ಶಾಖದಿಂದ ದೇಹವನ್ನು ತಂಪಾಗಿಟ್ಟುಕೊಳ್ಳಲು ಅಧಿಕ ನೀರು, ಎಳ್ನೀರು, ಜ್ಯೂಸ್ ಇವೆಲ್ಲದಕ್ಕೂ ಮೊರೆ ಹೋಗ್ತಾ ಇದ್ದಾರೆ. ಜ್ಯೂಸ್, ಎಳೆನೀರು ಸ್ವಲ್ಪ ದುಬಾರಿಯಾದ ಹಿನ್ನೆಲೆಯಲ್ಲಿ ನೀವು ಮನೆಯಲ್ಲೇ ಕುಳಿತು ರಾಗಿ ಅಂಬಲಿ ತಯಾರಿಸಿದ್ರೆ ಕಡಿಮೆ ಖರ್ಚಿನಲ್ಲಿ ಆರೋಗ್ಯವನ್ನ ಕಾಪಾಡುವುದರ ಜೊತೆಗೆ ದೇಹವನ್ನ ತಂಪಾಗಿಟ್ಟುಕೊಳ್ಬಹುದು. ರಾಗಿ ತಿಂದ್ರೆ ರೋಗ ಇಲ್ಲ ಎನ್ನೋ ಗಾದಿ ಮಾತೊಂದಿದೆ. ಬೇಸಿಗೆಯಲ್ಲಿ ರಾಗಿ ಅಂಬಲಿ ಮಾಡಿ ಕುಡಿದ್ರೆ ದೇಹದ ತಾಪಮಾನವನ್ನ ಅದು ಕಡಿಮೆ ಮಾಡಿಸುತ್ತದೆ. ಹೀಗಾಗಿ ಇಲ್ಲಿ ನಿಮಗೆ ಸುಲಭವಾಗಿ ಚೆನ್ನಾಗಿ ರಾಗಿ ಅಂಬಲಿ ಮಾಡುವ ವಿಧಾನ ತಿಳಿಸಲಾಗಿದೆ. ಇಲ್ಲಿ ತಿಳಿಸಿದಂತೆ ಪಾಕ ಮಾಡಿ ಅಂಬಲಿ ಸಿದ್ಧಪಡಿಸಿ ನಿಮ್ಮ ದೇಹವನ್ನ ಕೂಲಾಗಿಟ್ಕೊಳ್ಳಿ. ರಾಗಿ ಅಂಬಲಿ ಬಹಳ ಹಿಂದಿನಿಂದಲೂ ನಮ್ಮ ಹಿರಿಯರು ಉಪಯೋಗಿಸುವಂತಹ ಒಂದು ಅತಿ ಮುಖ್ಯ ಆಹಾರಗಳಲ್ಲಿ ಒಂದು. ಕೆಲವು ವರ್ಷಗಳ ಹಿಂದೆ ಹಳ್ಳಿಗಳಲ್ಲಿ ಮಾತ್ರ ಬಳಸುತ್ತಿದ್ದ ರಾಗಿ ಅಂಬಲಿ ಇದೀಗ ಸದ್ಯ ಪಟ್ಟಣದಲ್ಲೂ ಕೂಡ ತಿನ್ನಲು ಆರಂಭ ಮಾಡಿದ್ದಾರೆ. ರಾಗಿ ಅತ್ಯದ್ಭುತವಾದಂತಹ ಶಕ್ತಿಯನ್ನ ಹೊಂದಿರುವ ಬೆಳೆ ಅಷ್ಟೇ ಅಲ್ಲ, ಮನುಷ್ಯನ ದೇಹಕ್ಕೆ ಬೇಕಾದ ಶಕ್ತಿಯನ್ನು ನೀಡಿ ದೇಹದ ಕೊಬ್ಬನ್ನ ಕರಗಿಸಲು ಪ್ರಮುಖವಾದ ಆಹಾರ. ಹಾಗಾದ್ರೆ ರಾಗಿ ಅಂಬಲಿಯಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಎನ್ನುವುದನ್ನು ತಿಳಿಯೋಣ. ರಾಗಿ ಅಂಬಲಿ ಎಲ್ಲಿ ಕ್ಯಾಲ್ಸಿಯಂ ಅಂಶಗಳು ಹೆಚ್ಚಾಗಿರುವುದರಿಂದ ಮಕ್ಕಳು ಹಾಗೂ ವಯಸ್ಸಾದವರು ಪ್ರತಿದಿನ ಕುಡಿಯೋದ್ರಿಂದ ಕೈಕಾಲು ಮೂಳೆಗಳು ಗಟ್ಟಿಯಾಗಿ ಕಾಲುಗಳಿಗೆ ಬಲವನ್ನ ನೀಡುತ್ತವೆ. ಕಡಿಮೆ ವಯಸ್ಸಿನಲ್ಲಿಯೇ ವಯಸ್ಸಾದಂತೆ ಕೆಲವರು ಕಾಣ್ತಾರೆ. ಅದಕ್ಕೆ ಮುಖ್ಯ ಕಾರಣ ದೇಹದಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶ ಕಡಿಮೆ ಆಗೋದು. ರಾಗಿ ಅಂಬಲಿ ಪ್ರತಿನಿತ್ಯ ಸೇವಿಸುವುದರಿಂದ ಈ ಸಮಸ್ಯೆಯಿಂದ ದೂರ ಆಗಬಹುದು. ಇನ್ನು ಮಧುಮೇಹ ಮತ್ತು ಸಕ್ಕರೆ ಕಾಯಿಲೆಯ ಸಮಸ್ಯೆ ಶೇಕಡಾವಾರು ಭಾರತದಲ್ಲಿ ಹೆಚ್ಚಾಗುತ್ತಲೇ ಇದೆ. ಈ ಸಮಸ್ಯೆ ಇದ್ದವರು ಪ್ರತಿದಿನ ರಾಗಿಯಿಂದ ಮಾಡಿದ ಅಂಬಲಿ ಅಥವಾ ಮುದ್ದೆಯನ್ನು ಸೇವಿಸುವುದರಿಂದ ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನ ನಿಯಂತ್ರಣಕ್ಕೆ ತರುತ್ತದೆ. ಇನ್ನು ಮನುಷ್ಯನ ದೇಹ ತೂಕ ವಯಸ್ಸಿಗೆ ತಕ್ಕಂತೆ ಏರುಪೇರುಗಳನ್ನ ಕಾಣ್ತೇವೆ. ಕಾರಣ ಸೇವಿಸುವ ಆಹಾರದಲ್ಲಿರುವ ಕೊಬ್ಬಿನ ಅಂಶ. ಪ್ರತಿದಿನ ರಾಗಿ ಅಂಬಲಿ ಕುಡಿಯೋದ್ರಿಂದ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ ಹಾಗೂ ಅದರ ಜೊತೆ ದೇಹದ ತೂಕವು ಇಳಿಯುತ್ತದೆ. ಈ ರೀತಿಯಾಗಿ ದೇಹದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದ್ರಿಂದ ಬಿಪಿ ಸಮಸ್ಯೆ ದೂರವಾಗುತ್ತೆ ಹಾಗೂ ದೇಹಕ್ಕೆ ಬೇಕಾದ ಜೀವಸತ್ವಗಳನ್ನ ರಾಗಿ ಅಂಬಲಿ ಪೂರೈಸುತ್ತದೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಈ ರೀತಿಯಾಗಿವೆ. ಮೊದಲನೇದು ರಾಗಿ ಹಿಟ್ಟು ಒಂದು ಅರ್ಧ ಕಪ್ ತೆಗೆದುಕೊಳ್ಳಿ. ಇನ್ನು ಚೆನ್ನಾಗಿ ಕತ್ತರಿಸಿದ ಈರುಳ್ಳಿ ಒಂದು ಅರ್ಧ ಕಪ್ಪು, ಕತ್ತರಿಸಿದ ಹಸಿಮೆಣಸಿಕಾಯಿ ಒಂದು ಚಮಚ, ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಎರಡು ಚಮಚ, ಉಪ್ಪು ರುಚಿಗೆ ಬೇಕಾದಷ್ಟು, ಜೀರಿಗೆ ಪುಡಿ, ಕರಿಬೇವು ಆರೆಲೆಗಳು, ಮಜ್ಜಿಗೆ ಎರಡು ಕಪ್ಪು, ನಿಂಬೆಹಣ್ಣು ಒಂದು, ನೀರು ಅರ್ಧ ಲೀಟರ್. ಇನ್ನು ಮಾಡೋ ವಿಧಾನಕ್ಕೆ ಬರೋಣ. ಮೊದಲಿಗೆ ಒಂದು ಕಪ್ ನೀರಿನಲ್ಲಿ ಅರ್ಧ ಕಪ್ ರಾಗಿ ಹಿಟ್ಟನ್ನು ಹಾಕಿ ಗಂಟುಗಳು ಬರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರ್ಧ ಲೀಟರ್ ನೀರನ್ನ ಕುದಿಸಿ ಅದರಲ್ಲಿ ನೀವು ಮೊದಲು ತಯಾರು ಮಾಡಿಟ್ಕೊಂಡ ರಾಗಿ ಮಿಶ್ರಣವನ್ನ ಅದರಲ್ಲಿ ಹಾಕಿ ಚೆನ್ನಾಗಿ ಕೆಲ್ಕುತ್ತಾ ಬನ್ನಿ. ಇನ್ನು ಸುಮಾರು ಏಳು ನಿಮಿಷಗಳ ನಂತರ ಚೆನ್ನಾಗಿ ಉಂಡೆ ಬಾರದಂತೆ ಕುದಿಸ್ರಿ ಅದನ್ನ. ಬಳಿಕ ಅದು ತಣ್ಣಗಾದ್ಮೇಲೆ ಅದಕ್ಕೆ ಮಜ್ಜಿಗೆ, ಕತ್ತರಿಸಿದ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ರುಚಿಗೆ ಬೇಕಾದಷ್ಟು ಉಪ್ಪು, ಜೀರಿಗೆ ಪುಡಿ ಇವೆಲ್ಲವನ್ನ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿರ್ರಿ. ಆಮೇಲೆ ಇದನ್ನ ಆ ರಾಗಿ ಗಂಜಿಯಲ್ಲಿ ಹಾಕಿ. ಈಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನ ಬೆರೆಸಿ ನಿಮ್ಮ ರಾಗಿ ಅಂಬಲಿ ರೆಡಿ ಆಗುತ್ತೆ. ಇನ್ನೇನು ಸವಿಯಲು ಸಿದ್ಧ. ನಿಮಗೆ ಗೊತ್ತಾಗುತ್ತೆ ಅದರ ವ್ಯತ್ಯಾಸ ಏನು ಅಂತ. ಪ್ರತಿನಿತ್ಯ ಇದನ್ನು ಸೇವಿಸೋದ್ರಿಂದ ಹೊಟ್ಟೆಗೆ ತಂಪು ಹಾಗೆ ದೇಹಕ್ಕೆ ಕೂಡ ತಂಪು. ಮೊದಲೇ ಬೇಸಿಗೆ ಕಾಲ, ರಾಗಿಯನ್ನ ಪ್ರತಿನಿತ್ಯ ಬಳಸೋದ್ರಿಂದ ಸಾಕಷ್ಟು ಸತ್ಫಲಿತಗಳಿವೆ ಎಂದು ವೈಜ್ಞಾನಿಕವಾಗಿ ಸಾಬೀತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.